ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ಕಿಸಾನ್ ಕ್ರಾಫ್ಟ್ ವತಿಯಿಂದ ಒಣ ಭತ್ತದ ಅರಿವು. ಒಣ ಭತ್ತ ಬೆಳೆಯುವುದರಿಂದ ಶೇಕಡ 50ಕ್ಕಿಂತ ಹೆಚ್ಚಿನ ಪ್ರಮಾಣದ ನೀರು ಉಳಿತಾಯವಾಗುತ್ತದೆ ಎಂದು ಕಿಸಾನ್ ಕ್ರಾಫ್ಟ್ನ ಹಿರಿಯ ವಿಜ್ಞಾನಿ ಡಾಕ್ಟರ್ ಜಿಕೆ ನಿಶಾಂತ್ ಹೇಳಿದರು. ಪಟ್ಟಣದಲ್ಲಿ ಕಿಸಾನ್ ಕ್ರಾಫ್ಟ್ ವತಿಯಿಂದ ರೈತ ಸಂಪರ್ಕ ಕೇಂದ್ರದ ಸಹಯೋಗದಲ್ಲಿ ಆಯೋಜಿಸಿದ್ದ ಒಣ ನೇರ ಬಿತ್ತನೆ ಭತ್ತ, ನೀರು ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುವ ತಂತ್ರಜ್ಞಾನ ಎಂಬ ರೈತ ತರಬೇತಿ ಕಾರ್ಯಕ್ರಮದಲ್ಲಿ ತಿಳಿಸಿದರು. 15ಕ್ಕೂ ಹೆಚ್ಚಿನ ತಳಿಗಳ ಅಕ್ಕಿಯನ್ನು ಪ್ರದರ್ಶನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ನಿವೃತ್ತ ಅಧಿಕಾರಿ ಚಂದ್ರೇಗೌಡ, ರೈತ ಸಂಪರ್ಕ ಕೇಂದ್ರದ ಅನುಷಾ, ಕಿಸಾನ್ ಕ್ರಾಫ್ಟ್ನ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮ್ಯಾನೇಜರ್ ಸೌರಭ್ ಪಾಟೀಲ್, ಉತ್ಪನ್ನ ಅಭಿವೃದ್ಧಿ ಉದ್ಯೋಗಿಗಳಾದ ಶ್ರೀನಾಥ್, ವಸಿಂ, ಸೂರ್ಯ, ಪ್ರಗತಿಪರ ಕೃಷಿಕ ಕೃಷ್ಣಗೌಡ, ಮುಖಂಡರುಗಳಾದ ರಾಮೇಗೌಡ, ಮಾರುತಿ, ನಾಗೇಶ್, ಅನಂತರಾಜು, ಲೋಕೇಶ್, ಕೊತ್ವಾಲ್ ಮಂಜುನಾಥ್, ವಿಶ್ವನಾಥ್, ರೈತರುಗಳು ಹಾಜರಿದ್ದರು. NEWS -PUBLIC CCTV Mysuru. ವರದಿ Mahadevcc ಬೇರ್ಯ.
ನಾವು ವಿಜ್ಞಾನಿಗಳು ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದು ಹೇಗೆ ಕೆಸರು ಗದ್ದೆಯನ್ನು ಮಾಡಿ ನೀರು ನಿಲ್ಲಿಸಿ ನಾವು ಭತ್ತವನ್ನು ಬೆಳೀತಿದ್ವಿ. ಕೃಷಿಯಲ್ಲಿ ಕೆಲವು ತೊಂದರೆಗಳಾಗಿರೋದ್ರಿಂದ ಕೃಷಿ ಕಾರ್ಮಿಕರು ನಗರದ ಹತ್ರ ವಲಸೆ ಹೋಗ್ತಾರೆ. ನಾವು ಈ ಸಾಂಪ್ರದಾಯಿಕ ಭತ್ತದ ಬೆಳೆಯನ್ನ ರೈತರು, ತುಂಬಾ ರೈತರು ಬಿಟ್ಟು ಬೇರೆ ಬೆಳೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಕ್ರಾಫ್ಟ್ ಸಂಸ್ಥೆ ಕಳೆದ 7 ವರ್ಷದಿಂದ ವಿಜ್ಞಾನಿಗಳ ತಂಡ ಭತ್ತದ ತಳಿಗಳ ಸಂಶೋಧನೆಯಲ್ಲಿ ತೊಡಗಿ ಇವತ್ತು 15 ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ಬೇರೆ ಭತ್ತಕ್ಕೆ ಬೆಳೀತಿದ್ರು ಅದೇ ಒಂದು ಮೆಥಡಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಶೇಕಡ 50ರಷ್ಟು ನೀರನ್ನು ನಾವು ಉಳಿಸ್ಬೋದು. 1 kg ಭತ್ತವನ್ನು ಉತ್ಪಾದನೆ ಮಾಡಲಿಕ್ಕೆ 5,000 ಲೀಟರ್ ನೀರು ಬೇಕು. ಅದೇ ಈ ಪದ್ಧತಿಯಲ್ಲಿ ನಿಮಗೆ 2,000ರಿಂದ 2,000 ಲೀಟರ್ ನೀರಿನ ಅವಶ್ಯಕತೆ ಇರುತ್ತೆ. 1 ಅಥವಾ 2 ಆಳುಗಳು ನಿಮಗೆ ಈ ರೀತಿಯ ತಳಿಗಳ ಬಿತ್ತನೆಗೆ ಸಾಕಾಗುತ್ತೆ. ಅಥವಾ ನೇರ ಬಿತ್ತನೆ ಭತ್ತದಲ್ಲಿ ಅವುಗಳ ಪ್ರಮಾಣ ನಿಮಗೆ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಹಾಗೆ ಇದು ಕೂಡ ಒಂದು ಲಾಭದಾಯಕ. ಬೇರೆ ಬೆಳೆ ಅಂತ ಹೋಗಿದಾರಲ್ಲ, ಅವು ಮತ್ತೆ ಕೃಷಿ ಕಡೆಗೆ ಮತ್ತೆ ಭತ್ತದ ಕೃಷಿಗೆ ನಾವು ಕರ್ಕೊಂಬರ್ಬೇಕು ಅಂದ್ರೆ ಅದಕ್ಕೆಲ್ಲದಕ್ಕೂ ಒಂದು ಸೂಕ್ತವಾದ ಒಂದು ಪದ್ಧತಿ ಅಂದ್ರೆ ಒಣ ನೇರ ಬಿತ್ತನೆ ಮಾಡುವ ಭತ್ತ. ನಮ್ಮ ವಿಜ್ಞಾನಿಗಳ ತಂಡ ನಮ್ಮ ಸಂಸ್ಥೆಯಲ್ಲಿ ಏನು ಮಾಡಿದೆ, ಕಳೆದ 7 ವರ್ಷಕ್ಕೆ ಆ ಭತ್ತ ಹೇಗೆ ಹೊಂದ್ಕೊಳುತ್ತೆ ಇವೆಲ್ಲದನ್ನು ಕೂಡ ಅಧ್ಯಯನ ಮಾಡಿ ನಾವು ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಈ 15 ತಳಿಗಳನ್ನು ಕೂಡ ನಾವು ಇಲ್ಲಿ ಪ್ರಾತ್ಯಕ್ಷಿಕೆಗೆ ಇಟ್ಟಿದ್ದೀವಿ. ರೈತರಿಗೆ ಯಾವ ರೀತಿಯ ಭತ್ತದ ತಳಿಗಳು ಇಷ್ಟ ಆಗುತ್ತೋ ಆ ರೀತಿಯ ಭತ್ತದ ತಳಿಗಳನ್ನು ರೈತರು ಬೆಳೀಬೋದು. ಬಿತ್ತನೆ ಬೇಸಾಯಕ್ಕೆ ಸೂಕ್ತವಾದ ಯಂತ್ರೋಪಕರಣಗಳನ್ನು ಕೂಡ ಅಭಿವೃದ್ಧಿಪಡಿಸಿದೆ. ನೀವು ನೋಡ್ಬೋದು, ಅಲ್ಲಿ ನಾವು ಕೆಲವು ಪ್ರಾತ್ಯಕ್ಷಿಕೆಗಳನ್ನು ಇಟ್ಟಿದ್ದೀವಿ. ಮುಖ್ಯವಾಗಿ ಹೇಳಬೇಕು ಅಂದರೆ ನಾನು ಪದೇ ಪದೇ ನಿಮಗೆ ಅದನ್ನೇ ಅಂದಾಜು ಪ್ರಕಾರ 50% ನೀರನ್ನು ಕಮ್ಮಿ ಉಪಯೋಗ ಮಾಡುತ್ತೆ ಈ ತಳಿಗಳು. ಅದರ ಜೊತೆಗೆ ನಿಮಗೆ 20ರಿಂದ 30% ಕೃಷಿ ಕಾರ್ಮಿಕರನ್ನ ಈ ಕೆಲಸಕ್ಕೆ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ನಿಮಗೆ ಎಕರೆಗೆ ಮಾಮೂಲಿ ನೀವು ನಾಟಿ ಮಾಡೋ ಭತ್ತ ಆದರೆ ನಿಮಗೆ 25ರಿಂದ 30 kg ತನಕನೂ ಬೀಜ ಬೇಕಾಗುತ್ತೆ. ಬಟ್ ಈ ಪದ್ಧತಿಯಲ್ಲಿ ನಿಮಗೆ 8ರಿಂದ 10 kg ಬೀಜ ಸಾಕು. ಗದ್ದೆ ಭತ್ತದಲ್ಲಿ ಎಷ್ಟು ನಿಮಗೆ ಇಳುವರಿಯನ್ನು ಪಡೀತೀರಾ ನೀವು ಅಷ್ಟೇ ಇಳುವರಿ ಮತ್ತು ಅದಕ್ಕಿಂತನೂ ಹೆಚ್ಚಿನ ಇಳುವರಿಯನ್ನು ನೀವು ಇದು ತೊಳಿ. ಅಥವಾ ಇಳುವರಿ ಸಮನಾಗಿ ಬಂದರೂ ಕೂಡ ನೀವು ನಿಮಗೆ ಟೋಟಲ್ ನಿಮ್ಮ ಎಲ್ಲ ಖರ್ಚುಗಳನ್ನು ಕಳೆದು ನಿಮ್ಮ ಆದಾಯ ಎಷ್ಟು ಒಂದು ಎಕರೆಗೆ ಬಂತು ಅಂದರೆ ಈ ಪದ್ಧತಿಯಿಂದ ನಿಮಗೆ ಅಧಿಕ ಆದಾಯ ಬರುತ್ತೆ. ಅವ್ರದ್ದು ಡೆಮೋ ಮಾಡಿಸಿದ್ವಿ ನಮ್ಮ ಎರಡು ತಳಿಗಳನ್ನು. ಹತ್ತತ್ರ 35 ಕ್ವಿಂಟಾಲ್ ಪ್ರತಿ ಎಕರೆಗೆ ಇಳುವರಿ ಬಂದಿದೆ. ವಿವಿಧ ಭಾಗಗಳಲ್ಲಿ ಪರೀಕ್ಷೆಗೆ ಒಳಪಡಿಸಿದ್ದೀವಿ. ಮಧ್ಯಪ್ರದೇಶ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಭಾಗಗಳಲ್ಲೂ ಕೂಡ ಒಳ್ಳೆಯ ಒಂದು ಪರಿಣಾಮವನ್ನ ಈ ಎಲ್ಲ ತಳಿಗಳು ತೋರಿಸಿದೆ. ತಳಿಯನ್ನ ಬೆಳೆದ ಒಬ್ಬ ರೈತ ರಾಷ್ಟ್ರಮಟ್ಟದಲ್ಲಿ ಈ ತಳಿಯನ್ನ ಬೆಳೆದು ನೀರನ್ನ ಉಳಿಸಿದ್ದಕ್ಕಾಗಿ ಅವರಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಿಂದ ಒಂದು ರಾಷ್ಟ್ರಮಟ್ಟದ ಪ್ರಶಸ್ತಿ ಕೂಡ ದೊರಕಿತು.
ಪಕ್ಷ ಮಳೆ ಬಿತ್ತು ಕಡಿಮೆ ಆದರೂ ನಡೀತಾ ಇರ್ತದೆ. ಹಾಗೆ ಒಂದು ಅದು ಮಾಮೂಲಿ ನಾವು ಹಾಗೆ ಪದ್ಧತಿನ ನಾವು ಅಳವಡಿಸ್ ಮಾಡಿದ್ರೆ ನಮಗೆ 8,000ರಿಂದ 9,000 ರೂಪಾಯಿ ನಾಟಿ ಮಾಡೋ ದಿನ ಉಳಿತಾಯ ಆಗುತ್ತೆ. ನಾಟಿ ಮಾಡೋ ದಿನ ಒಂದು ಎಕರೆಗೆ 30 ಕ್ವಿಂಟಾಲ್ ಬರೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅಂತ. ನಾನು.